Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಸಂಘಟನೆ ವತಿಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ಬೇಷರತ್ ಬೆಂಬಲವನ್ನು ವ್ಯಕ್ತಪಡಿಸುತ್ತಾ ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕು ಅಂತೇಳಿ ಸ್ವಯಂ ಪ್ರೇರಿತರಾಗಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಘೋಷಣೆ ಮಾಡ್ತಾ ಇರೋದಕ್ಕೆ ಮುಳಬಾಗಿಲು ತಾಲೂಕು ಕಾಂಗ್ರೆಸ್ ಪಕ್ಷದ ವತಿಯಿಂದ ಅವರೆಲ್ಲರಿಗೂ ಆದರದ ಸ್ವಾಗತವನ್ನು ಬಯಸುತ್ತಾ, ಮುಂದಿನ ದಿನಗಳಲ್ಲಿ ನೀವು ನಾವು ಎಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷ ಬೆಳೆಸೋಣ. ದಯಮಾಡಿ ನಮ್ಮೊಂದಿಗಿರಿ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಏನು ಕೊಡುಗೆಗಳು ಕೊಟ್ಟಿದೆಯೋ ಅದನ್ನು ಇನ್ನೂ ಹೆಚ್ಚು ಹೆಚ್ಚಾಗಿ ನಿಮ್ಮ ಮುಖಾಂತರ ಹಳ್ಳಿ ಹಳ್ಳಿಗೂ ಕೂಡ ತಲುಪುವಂಥ ಕಾರ್ಯ ಆಗಲಿ ಅಂತ ಹೇಳ್ತಾ ಎಲ್ರಿಗೂ ವಂದಿಸ್ತೀನಿ. Thank you.
ಬಂಧುಗಳೇ, ಏನಿವತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಮುಳಬಾಗಿಲು ಸಮಿತಿ ಒಂದು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನೀಲ್ಕಂಠಣ್ಣವರು, ಅಭ್ಯರ್ಥಿಯಾದಂಥ ಆದಿನಾರಾಯಣವರು, ನಮ್ಮ ಗುರುಗಳು ಹಿರಿಯರಾದಂಥ ಉತ್ನೂರು ಸೀನಣ್ಣ ಮತ್ತು ರಾಮಲಿಂಗಾರೆಡ್ಡಣ್ಣವರು, ಮತ್ತು ಮಿತ್ರರಾದಂಥ ಶ್ರೀನಿವಾಸು ಕೃಷ್ಣಪ್ಪನವರು, ನಮ್ಮ ಮಂಜಣ್ಣವರು, ನಮ್ಮ ರಾಜೇಂದ್ರಣ್ಣವರು, ಮತ್ತು ನಮ್ಮ ಪ್ರಚಾರ ಸಮಿತಿ ಎಲ್ಲ ಹಿರಿಯರು ಕಿರಿಯರು, ಈಗ ಏನು ಇವತ್ತು ಒಂದು ಸಂವಿಧಾನ ಉಳಿವಿಗಾಗಿ ಎಲ್ಲ ಪ್ರಗತಿಪರ ಸಂಘಟನೆಗಳು ಸೇರಿ ಬರ್ತಾ ಇದ್ದಾರೆ ಒಂದೊಂದು ಸಂಘಟನೆ. ಹಾಗಾಗಿ ಇವತ್ತು ನಾಗಸೇನೆಯ ವತಿಯಿಂದ ನಾಗಸೇನೆ ಸ ಏನು ಒಂದು ಸಂಸ್ಥಾಪಕ ಅಧ್ಯಕ್ಷರಾದ ಮಂಜುನಾಥ್ ನೇತೃತ್ವದಲ್ಲಿ ಇವತ್ತೆಲ್ಲ ತಂಡ ಬಂದಿದ್ದೀರಾ, ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ಈ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತೆ ನಮ್ಮ ಇಲ್ಲಿನ ಕಾಂಗ್ರೆಸ್ನ ನಮ್ಮ ಅಭ್ಯರ್ಥಿಯಾದಂಥ ಆದಿನಾರಾಯಣಣ್ಣ ಮತ್ತೆ ಕೊತ್ತೂರು ಮಂಜಣ್ಣವರ ಕೈ ಬಲಪಡಿಸ್ಬೇಕಂತ ಹೇಳ್ತಾ ನಾನು ಎರಡು ಮಾತು ಮಾತಾಡೋಕೆ ಅವಕಾಶ ತಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೀನಿ.
ಈ ಒಂದು ಸಭೆಗೆ ಆಗಮಿಸಿರುವಂತ ನಮ್ಮ ಎಲ್ಲ ಹಿರಿಯ ಕಾಂಗ್ರೆಸ್ ಮುಖಂಡರು ಮತ್ತು ನಮ್ಮ ದಲಿತ ಸಂಘರ್ಷ ಸಮಿತಿ, ನಾಗಸೇನೆ ರೈತ ಘಟಕ, ಕಾರ್ಮಿಕ ಘಟಕ ಸಂಘಟನೆ ಎಲ್ಲ ಪದಾಧಿಕಾರಿಗಳಿಗೂ ಈ ಒಂದು ಸಭೆಗೆ ಸ್ವಾಗತವನ್ನು ಬಯಸ್ತಾ, ಈ ಒಂದು ಕಾಂಗ್ರೆಸ್ ಪಕ್ಷವನ್ನು ಆಡಳಿತಕ್ಕೆ ತರಬೇಕು ಅಂತಂದ್ಬಿಟ್ಟು ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ದಲಿತ ಮುಖಂಡರುಗಳು ಮತ್ತು ಎಲ್ಲ ನಾಯಕರು ಸೇರಿಕೊಂಡು ನಾವು ಪ್ರತಿ ತಾಲೂಕಿನಲ್ಲೂ ಸಹ ಇದೇ ಥರ ಮೀಟಿಂಗ್ ಮಾಡಿ ಎಲ್ಲರೂ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡಬೇಕು, ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು ಅಂತಂದ್ಬಿಟ್ಟು ನಾವೆಲ್ಲ ಚರ್ಚೆ ಮಾಡಿ ನಿರ್ಧಾರ ತಗೊಂಡಿದ್ದೀವಿ. ಸೊ ಅದೇ ರೀತಿ ನಮ್ಮ ಈ ಮುಳಬಾಗಿಲು ತಾಲೂಕಿನಲ್ಲಿ ಇವತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನೀಲಕಂಠಣ್ಣ ಅವರ ನೇತೃತ್ವದಲ್ಲಿ ಹಾಗೂ ಆದಿನಾರಾಯಣಣ್ಣ ಮತ್ತು ನಮ್ಮ ಗುಜ್ನಹಳ್ಳಿ ಮಂಜಣ್ಣ, ರಾಜೇಂದ್ರ ರಾಜನಾರಾಯಣ ಅವರ ನೇತೃತ್ವದಲ್ಲಿ ಇವತ್ತು ನಾವೆಲ್ಲ ಸೇರಿಕೊಂಡು ನಮ್ಮ ಸಂಘಟನೆ ನಾಗಸೇನೆ ಸಂಘಟನೆ ಏನಿದೆ, ಈ ಸಂಘಟನೆ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಟ್ಟು ನಮ್ಮ ಗೌತಮ್ರವರನ್ನು ಅತಿ ಹೆಚ್ಚು ಮತಗಳ ಇಂದ ಗೆಲ್ಸ್ಕೊಂಡ್ ಬರಬೇಕು ಅಂತಂದ್ಬಿಟ್ಟು ನಾವೆಲ್ಲ ರಾತ್ರಿ ಹಗಲು ದುಡಿದು ಈ ಒಂದು ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು ಅಂತಂದ್ಬಿಟ್ಟು ನಿರ್ಧಾರ ಮಾಡಿದ್ದೀವಿ. ಸೊ ಅದೇ ರೀತಿ ಏನು ಅಂತಂದ್ರೆ ನಾಗಸೇನೆ ಸಂಘಟನೆ ಏನಿದೆ, ನಮ್ಮ ಸಂಘಟನೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಗೌತಮ್ ಸಾಹೇಬರವ್ರಿಗೆ ನಮ್ಮ ಸಂಘಟನೆ ಬೆಂಬಲ ನೀಡಿ ಅವ್ರ ಜೊತೆಗೆ ನಾವಿದ್ದು ರಾತ್ರಿ ಹಗಲು ದುಡಿದು ನಮ್ಮ ಅಭ್ಯರ್ಥಿಯನ್ನು ಅತಿ ಹೆಚ್ಚು ಮತಗಳ ಇಂದ ನಾವು ಗೆಲ್ಸ್ಕೊಂಡ್ ಬರ್ತೀವಿ ಅಂತ ಅಂದ್ಬಿಟ್ಟು ನಾವು ಅವ್ರಿಗೆ ಮಾತು ಕೊಡ್ತಾ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡ್ತಾ ಇದ್ದೀವಿ.
ಮಂಜುನಾಥ್ ಕೆ, ಆಚಾರ್ಯ ಕೆ, ಸಿದ್ದರಾಮಯ್ಯ ಕೆ, ಡಿ ಕೆ ಶಿವಕುಮಾರ್ ಕೆ, ಡಾಕ್ಟರ್ ಕೆ, ಗೌತಮ್ ಕೆ, ಹಸ್ತದ ಗುರುತಿಗೆ.